To my channel Nidhi Vlogs Kannada. ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ನನ್ನ ಚಾನಲ್ ಹೊಸಬ್ರು ನೋಡ್ತಿದ್ರೆ ಏನು ಮಾಡ್ಕೋಬೇಕಂತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಕಾಣುತ್ತಲ್ಲ, ಅದು ಕೂಡ ಕ್ಲಿಕ್ ಮಾಡಿ. ಸೊ that ನಾನು ಹಾಕೋ ಪ್ರತಿಯೊಂದು ವೀಡಿಯೋಸ್ ಬೇಗ ನಿಮಗೆ ಬಂದು ತಲುಪುತ್ತೆ, ಹಾಗೆ ಫಸ್ಟ್ ನಿಮಗೆ ಬಂದು ತಲುಪುತ್ತೆ. ಸೊ ಹೀಗೆ ನನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. ಈಗ ಇವತ್ತು ರಾಮನವಮಿ ಅಂದ್ರಿಂದ ಎಲ್ಲರಿಗೂ ರಾಮನವಮಿ ಹಬ್ಬದ ಶುಭಾಶಯಗಳು. ಸೊ ಎಲ್ಲ ರಾಮ ನಿಮಗೆಲ್ಲ ಒಳ್ಳೇದು ಮಾಡಲಿ.
ಸೊ ಗೈಸ್, ಇದು 6 ಮಿನಿಟ್ ಸಾಂಗ್ ಇದೆ, ಪ್ಲೀಸ್ ಕೇಳಿ, ಸಪೋರ್ಟ್ ಮಾಡಿ ದಯವಿಟ್ಟು.
ಹಾಗೆ ಯಾರ್ದಾದ್ರು ಮೌನ ಆಗಿಲ್ಲ, ಅದು ಬೇಗ ಮೌನ ಆಗಲಿ ಅಂತ ನಾನು ರಾಮನಲ್ಲಿ ಕೇಳ್ಕೊತೇನೆ. ಹಾಗೆ ನಂದು ಕೂಡ ಬೇಗ ಮೌನ ಆಗಲಿ. ಸೊ ಇವಾಗ ಅಮ್ಮನಿಂದ ರಾಮನ ಹಾಡು ಬರ್ತಿದೆ, ಕೇಳಿ. ತುಂಬ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆಬ್ವಿಯಸ್ಲಿ ಬನ್ನಿ, ವಿಡಿಯೋ ಶುರು ಮಾಡೋಣ.
ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ನಾನು ಈಗ ಒಂದು ರಾಮನ ಹಾಡನ್ನು ಹೇಳ್ತಿದ್ದೇನೆ. ಈ ಹಾಡನ್ನು ನಮ್ಮ ತಾತ ನನ್ನ ತೊಡೆ ಮೇಲೆ ಕೂಡಿಸ್ಕೊಂಡು ಹೇಳ್ತಾಯಿದ್ರು ನಾನು ಚಿಕ್ಕವಳಿದ್ದಾಗ. ಅದು ನೆನಪು, ಅದು ಯಾವಾಗಲೂ ಗುನುಗ್ತಾ ಇರ್ತೀನಿ. ಆ ಹಾಡನ್ನು ಈಗ ಹೇಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ರಾಮನಾಮ ಕೇಸರಿ ಕಾಣೆ ನಿಜ ವ್ಯೋಮಕೇಶನ ಪದದಾಣೆ. ರಾಮನಾಮ ಕೇಸರಿ ಕಾಣೆ ನಿಜ ವ್ಯೋಮಕೇಶನ ಪದದಾಣೆ. ರಾಮನಾಮದಿಂದೆರಡಕ್ಷರದಿಮ್ಮುನಿ ಧಾಮ ನೆನೆಸಿದಾರಾದೆನುತ. ರಾಮನಾಮದಿಂದೆರಡಕ್ಷರದಿಮ್ಮುನಿ ಧಾಮ ಎನಿಸಿದಾರಾಧೆನುತ. ರಾಮನಾಮ ಕೇಸರಿ ಕಾಣೆ ನಿಜ ವ್ಯೋಮಕೇಶನ ಪದದಾಣೆ. ರಾಮನಾಮ ಕೇಸರಿ ಕಾಣೆ. ತುಂಟರ ಮದವನು ಕಂಡಿಪುದು ದಶಕಂಠನಯಮ ಪುರಿಗಟ್ಟಿದುದು. ತುಂಟರ ಮದವನು ಕಂಡಿಪುದು ದಶಕಂಠನಯಮ ಪುರಿಗಟ್ಟಿದುದು. ನಂಬಿದ ಭಕ್ತರ ಪಾಲಿಪುದು ಶ್ರೀರಂಗವಿಠಲನ ನಾಮವಿದು. ರಾಮನಾಮಕ್ಕೆ ಸರಿಕಾಣೆ ನಿಜ ವ್ಯೋಮಕೇಶನ ಪದದಾಣೆ. ರಾಮನಾಮಕ್ಕೆ ಸರಿಕಾಣೆ ನಿಜ ವ್ಯೋಮಕೇಶನ ಪದದಾಣೆ. ರಾಮನಾಮಕ್ಕೆ ಸರಿಕಾಣೆ. ಮಡದಿಗೆ ಮುತ್ತಿನ ಮಾಲೆಗಳು ಮುರಹರನಿಗೆ ಹತ್ತಿಯ ಜೂಲುಗಳು. ಮಡದಿಗೆ ಮುತ್ತಿನ ಮಾಲೆಗಳು ಮುರಹರನಿಗೆ ಹತ್ತಿಯ ಜೂಲುಗಳು. ಈ ಮರುಳಾಟವಿದೇತಕೊ ನಿನಗೆ ಪ್ರೇಮದಿ ಭಜಿಸಲ ದುರ್ಮತಿ ಮನವೇ. ಈ ಮರುಳಾಟವಿದೇತಕೊ ನಿನಗೆ ಪ್ರೇಮದಿ ಭಜಿಸಲು ದುರ್ಮತಿ ಮನವೇ. ರಾಮನಾಮ ಕೇಸರಿ ಕಾಣೆ ನಿಜ ವ್ಯೋಮಕೇಶನ ಪದದಾಣೆ. ರಾಮನಾಮ ಕೇಸರಿ ಕಾಣೆ ನಿಜ ವ್ಯೋಮಕೇಶನ ಪದದಾಣೆ. ರಾಮನಾಮ ಕೇಸರಿ ಕಾಣೆ. ರಾಮನಾಮ ಕೇಸರಿ ಕಾಣೆ. ರಾಮನಾಮ ಕೇಸರಿ ಕಾಣೆ ನಿಜ ವ್ಯೋಮಕೇಶನ ಪದದಾಣೆ. ರಾಮನಾಮ ಕೇಸರಿ ಕಾಣೆ. ರಾಮನಾಮ ಕೇಸರಿ ಕಾಣೆ.
ಸೊ ಈ ಸಾಂಗ್ ಕೇಳಿದ್ರೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇನ್ನೊಂದು ರಾಮನ ಹಾಡು ಹೇಳ್ತಾರೆ ಅಮ್ಮ.
ಸೊ ಬನ್ನಿ ಕಂಟಿನ್ಯೂ ಮಾಡೋಣ. ಅದು ಅಮ್ಮನ ಸಣ್ಣ ಪ್ರಯತ್ನ ಹಾಡು. ಸೊ ಈ ಅಮ್ಮ ಹಾಡಿರೋ ಹಾಡೆಲ್ಲ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ಇನ್ನೊಂದು ಹಾಡು ಹಾಡ್ತಿದ್ದಾರೆ, ರಾಮನ ಹಾಡು. ಸೊ let's ಕೇಳೋಣ ಬನ್ನಿ. ಸೊ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ, ಅಮ್ಮ ಯಾವ ಹಾಡು ಹಾಡ್ತಾರೆ ಬನ್ನಿ ಕೇಳೋಣ. ಅಮ್ಮ ಯಾವ ಹಾಡು ಹಾಡ್ತೀಯ ರಾಮಂದು? ಅಮ್ಮ ಇನ್ನೊಂದು ಯಾವ ಹಾಡು ಹೇಳ್ತೀಯ? ಅಮ್ಮ ಇನ್ನೊಂದು ಯಾವ ಹಾಡು ಹೇಳ್ತೀಯ?
ರಾಮಂದೆ ಕಂದ, ರಾಮಂದೆ.
ರಾಮಂದೇನಾ? ಹಾಂ, ಅದು
ಅದು ಒಂದು ಫಿಲಮ್ ಸಾಂಗ್ ಮಟ್ಟು.
ಹಾಂ, ಫಿಲಮ್ ಸಾಂಗ್ ಮಟ್ಟು, ಬಟ್ ಫಿಲಮ್ ಸಾಂಗ್ ಅಲ್ಲ.
ಮಟ್ಟು ರಾಮ ಅಲ್ಲ ಅದ್ರ
ಅದು ಒಂದು ಲೈನ್ ಹೇಳು ನೋಡೋಣ.
ಯಾವುದು ಫಿಲಮ್ ಸಾಂಗ್?
ಅದು ಯಾವ ಸಾಂಗ್ ಹಾಡ್ತೀಯ ಈಗ ಅದನ್ನು?
ರಾಮ.
ಹಾಂ, ಹಾಡು.
ರಾಮನೆ ನಿನ್ನೆಯ ನಾಮ ಕಿವಿಗೆ ಭೂಷಣ, ನಿನ್ನೆಯ ಧ್ಯಾನವು ಎನ್ನ ಮನಕ್ಕೆ ಭೂಷಣ, ನಿನ್ನೆಯ ರೂಪವು ನೇತ್ರ ದ್ವಯಕ್ಕೆ ಕಾರಣ. ರಾಮನೆ ನಿನ್ನೆಯ ನಾಮ ಕಿವಿಗೆ ಭೂಷಣ, ನಿನ್ನೆಯ ಧ್ಯಾನವು ಎನ್ನ ಮನಕ್ಕೆ ಭೂಷಣ, ನಿನ್ನೆಯ ರೂಪವು ನೇತ್ರ ಜಗಕ್ಕೆ ಕಾರಣ. ತಂದೆನಾ ನಿನ್ನನು ನಂಬಿ ಬಂದೆನು, ಶರಣು ಶರಣೆಂದು ವರವ ನೀಡೆಂದು ಕರವಾ ಮುಗಿದೆನು. ತಂದೆನಾ ನಿನ್ನನು ನಂಬಿ ಬಂದೆನು, ಶರಣು ಶರಣೆಂದು ವರವ ನೀಡೆಂದು ಕರವಾ ಮುಗಿದೆನು. ದಾಸಳ ಮೊರೆಯನು, ದಾಸಳ ಮೊರೆಯನು ಆಲಿಸಿ ಪೊರೆಯೆಯ, ರಾಮನೆ ನಿನ್ನೆಯ ನಾಮ ಕಿವಿಗೆ ಭೂಷಣ, ನಿನ್ನೆಯ ಧ್ಯಾನವು ಎನ್ನ ಮನಕ್ಕೆ ಭೂಷಣ, ನಿನ್ನೆಯ ರೂಪವು ನೇತ್ರ ಜಗಕ್ಕೆ ಕಾರಣ.
ಸೊ ಈ ಹಾಡು ಕೇಳಿದ್ರಲ್ಲ, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಹಾಗೆ ನನ್ನ ಚಾನಲ್ನ ಇನ್ನೊಂದು ಸಲ ಹೇಳ್ತಿದ್ದೀನಿ, ನನ್ನ ಚಾನಲ್ನ ಯಾರು ಸಬ್ ಆಗಿಲ್ಲ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಮೇಲೆ ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ. ಸೊ that ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ಫಸ್ಟ್ ನಿಮಗೆ ಬಂದು ತಲುಪುತ್ತೆ. ಸೊ ನಾನು ಮಾಡ್ತಿರೋ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಿದೆ ಅನ್ಕೋತೀನಿ, ನಾನು ಇಷ್ಟ ಆಗ್ತಿದೆ ಅಂತ ಭಾವಿಸ್ತಿದ್ದೀನಿ. ಸೊ ನಿಮಗೋಸ್ಕರ ನನ್ನ ಕೈಲಾದ ಪ್ರಯತ್ನ ಮಾಡ್ತಿದ್ದೀನಿ ಒಳ್ಳೊಳ್ಳೆ ವೀಡಿಯೋಸ್ ಕೊಡೋಕ್ಕೆ. ಸೊ ನೀವು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನನಗೆ ಸಪೋರ್ಟ್ ಸಿಗ್ತಿದೆ, ಇನ್ನೂ ಸಪೋರ್ಟ್ ಬೇಕು. ಸೊ ನಿಮ್ಮ ಸಪೋರ್ಟ್ ಇಲ್ಲದೆ ಏನೂ ಆಗಲ್ಲ. ಸೊ ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ ರಾಮನವಮಿ ಹಬ್ಬದ ಶುಭಾಶಯಗಳು. ಆರಾಮ ಎಲ್ಲರಿಗೂ ಒಳ್ಳೇದು ಮಾಡಿ ಅಂತ ಕೇಳ್ಕೊಳ್ತಾ ನಾನು ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you so much ಎಲ್ಲರಿಗೂ. Bye bye bye. Thank you so much. ಸಿಗುವ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ Nidhi vlogs Kannada videos ನೋಡ್ತಾ ಇರಿ. Bye bye guys, love you all, bye bye.